ಸರ್ ನಮಸ್ತೆ.
ನಮಸ್ಕಾರ.
ಈಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ.
ಹೌದು.
ಈ ಬಾರಿ ನಿಮಗೆ ಯಾವ ಪಕ್ಷ ಆರಿಸಿ ಬರಬೇಕು ಅಂತೀರಾ?
ನಮಗೆ ಈ 2024ರಲ್ಲಿ ಕಾಂಗ್ರೆಸ್ ಪಕ್ಷ ಆರಿಸಿ ಬಂದರೆ ಭಾರಿ ಒಳ್ಳೆಯದು.
ಯಾವ ಕಾರಣಕ್ಕಾಗಿ?
ಅಂದರೆ ಇಲ್ಲಿ ಏನು ಎಲ್ಲ ವರ್ಗದವರು ಚೆನ್ನಾಗಿ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಬೇಕಾದ್ರೆ ನಾವು ಭಾರತದಲ್ಲಿ ಈ ಕಾಂಗ್ರೆಸ್ ಬರಬೇಕು. ಅದಕ್ಕೋಸ್ಕರ ನಾವು ಕಾಂಗ್ರೆಸ್ಸಿಗೆ ಮತದಾನ ಮಾಡಬೇಕು.
ಸರ್, ಈಗ ಸತತವಾಗಿ 6 ಬಾರಿ ಗೆದ್ದಂತಹ ಉತ್ತರ ಕನ್ನಡ ಕ್ಷೇತ್ರದ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ನಿಮ್ಮ ಕ್ಷೇತ್ರಕ್ಕೆ ಕೊಟ್ಟಂತ ಕೊಡುಗೆ ಏನು?
ಸತತವಾಗಿ 6 ಬಾರಿ ಆಯ್ಕೆಯಾದಂಥ ಅನಂತಕುಮಾರ್ ಹೆಗಡೆಯವರು ನಮ್ಮ ಭಾಗಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಏನೂ ಇಲ್ಲ, ಜೀರೋ. ಅವ್ರು ಕೊಟ್ಟಿರ್ತಕ್ಕಂಥದ್ದು ಇಲ್ಲಿ ಮತೀಯ ಗಲಭೆ ಹಚ್ಚೋದು, ಇಲ್ಲದೆ ಹೋಗಿದ್ದಂಥ ಒಂದು ಸಮಸ್ಯೆ. ಇಲ್ಲಿ ನಮ್ಮಲ್ಲಿರ್ತಕ್ಕಂಥ ಮೂಲಭೂತ ಸಮಸ್ಯೆ ಏನಿದೆ, ಜಲ್ವಂತ ಸಮಸ್ಯೆ ಅಂದರೆ ಅತಿಕ್ರಮಣ ಸಮಸ್ಯೆ ಇಲ್ಲಿ ಭಾಳ ದೊಡ್ಡ ಸಮಸ್ಯೆ ಇದು. ಆದರೆ ಎಲ್ಲೂ ಕೂಡ ಪಾರ್ಲಿಮೆಂಟಲ್ಲಿ ಒಂದು ದಿವಸನೂ ಕೂಡ ಇದ್ರ ಬಗ್ಗೆ ಮಾತಾಡಲಿಲ್ಲ. ಅದು ಬಿಟ್ಟುಬಿಟ್ಟು ಇಲ್ಲಿ ಬಂದು ಕೋಮುವಾದ ಸೃಷ್ಟಿ ಮಾಡಿ ಇಲ್ಲಿ ಇಲ್ಲದೇ ಇದ್ದದನ್ನು ಸಂಘಟನೆ ಮುಖಾಂತರ ಗಲಾಟೆ ಎಲ್ಲ ಮಾಡಿಸಿದ್ದಾರೆ. ಅದೇನು ಪ್ರಯೋಜನಕ್ಕೆ ಬರೋದಿಲ್ಲ. ಹೌದಾ? ಇಲ್ಲಿ ನಮ್ಮ ಜನ ಕೇಳೋದೇನು? ಅಭಿವೃದ್ಧಿ, ಮೂಲಭೂತ ಸೌಕರ್ಯ, ವಸತಿ, ಶಿಕ್ಷಣ, ಆರೋಗ್ಯ, ರಸ್ತೆ ಇವು ಕೇಳ್ತಾರೆ. ಹೌದಾ? ಆದರೆ ಅದನ್ನು ಬಿಟ್ಬಿಟ್ಟು ಇಲ್ಲಿ ಕೋಮುವಾದ ಸೃಷ್ಟಿ ಮಾಡಿದ್ರೆ ಯಾರಿಗೂ ಹೊಟ್ಟೆ ತುಂಬೋದಿಲ್ಲ ಇಲ್ಲಿ.
ಹಾಗಾಗಿ ಈ ಬಾರಿ ಜನ ಬದಲಾವಣೆ
ಜನ ಬದಲಾವಣೆ ಬಯಸಿದ್ದಾರೆ, ಸಂಪೂರ್ಣವಾಗಿ ಬದಲಾವಣೆ ಬಯಸಿದ್ದಾರೆ. ಅಂಜಲಿ ಲಿಂಬಾಳ್ಕರ್ ಅವರು 2 ಲಕ್ಷಗಳ ಅಧಿಕ ಮತದಿಂದ ಲೀಡ್ನಲ್ಲಿ ಗೆಲ್ತಾರೆ ಈ ಸಲ ಅಂತ ನಮ್ಮ ಅಭಿಪ್ರಾಯ.